ಬಿಗ್ ಬಾಸ್ನಲ್ಲಿ ನಿನ್ನೆ ಸಂಚಿಕೆಯನ್ನು ನೋಡಿದಾಗ ನೋಡ್ರಿ, ಈಗ ಬರ್ತಾ ಬರ್ತಾ ಮೊದ್ಲು ಎಲ್ಲರೂ ಒಂದು ಆ ಬಿಗ್ ಬಾಸ್ ಒಂದು ಕೂಡು ಕುಟುಂಬದ ಹಾಗೆ ಇತ್ತು. ಇದನ್ನು ನೋಡ್ರಿ ಎಲ್ಲ ಜನ, ಪ್ರೇಕ್ಷಕರು, ಅಭಿಮಾನಿಗಳು ಕಾತುರದಿಂದ ದಿನನಿತ್ಯ ಕಾಯ್ತಾ ಇರ್ತಾರೆ. ಅದು ವಾರ ಬಂತಂದ್ರೆ ಸಾಕು, ಸುದೀಪ್ ಅವರ ಒಂದು ಆಗಮನದ ನಿರೀಕ್ಷೆಯಲ್ಲಿ ಇರ್ತಾರೆ. ಬಟ್ ಮೊನ್ನೆ ಸುದೀಪ್ ಅವರು ಒಂದು ಆವಾಜನ್ನು ಹಾಕಿದ್ದಾರೆ, ಈಗಾಗಲೇ ಇನ್ನು ಕೇವಲ ಎರಡೇ ವಾರಗಳು ಮೂರೇ ವಾರಗಳು ಇರ್ಬೋದು ಇರುತ್ತೆ, ಅದರಿಂದ ಮುಂದೆ ಯಾರ್ಯಾರು ಹೇಗೆ ಆಡಬೇಕು ನಿಮ್ಮಷ್ಟಕ್ಕೆ ನೀವು ತಿಳ್ಕೊಬೇಕು ಅನ್ನೋ ಒಂದು ಮುನ್ಸೂಚನೆಯನ್ನು ನೀಡಿದ ನಂತರ ಈಗ ಒಬ್ಬರಿಂದ ಒಬ್ಬರಲ್ಲಿ ವೈಮನಸ್ಸು ಶುರುವಾಗ್ತಾ ಇದೆ ಎಂಬ ಮುನ್ಸೂಚನೆ ಇವಾಗಲೇ ನೋಡ್ತಾ ಇದ್ದೇವೆ. ಹೌದು, ಇದು ಬಿಗ್ ಬಾಸ್ ಕೂಡು ಕುಟುಂಬ ಅಲ್ಲ, ಇಲ್ಲಿ ಗೆಲ್ಲೋದು ಒಬ್ಬರೇ. ಅದಕ್ಕೋಸ್ಕರ ಈಗಿಂದಲೇ ವೈಮನಸ್ಸು ಮನಸ್ತಾಪಗಳು ಶುರುವಾಗ್ತಾ ಇದೆ. ಈಗ ನೋಡ್ರಿ, ಎಕ್ಸಾಂಪಲ್ ಉದಾಹರಣೆ ಹೇಳ್ಬೇಕಂದ್ರೆ ತ್ರಿವಿಕ್ರಮ ಮತ್ತು ಮಂಜಣ್ಣ ಇವರಿಬ್ಬರು ಅಣ್ಣ ತಮ್ಮ ಇದ್ದ ಬಹಳ ಒಂದು ಆತ್ಮೀಯವಾಗಿ ಸಹೋದರತ್ವದ ಒಂದು ಬಾಂಧವ್ಯವನ್ನು ಕಾಣ್ತಾ ಇದ್ವಿ. ಇವಾಗ ತ್ರಿ ತ್ರಿವಿಕ್ರಮ್ ಅವರು ಮಂಜಣ್ಣಗ hogalo ಅನ್ನೋ ಮಟ್ಟಿಗೆ ಮಾತಾಡ್ತಾರೆ. ಅಂದ್ರೆ ಅದು ಬರ್ತಾ ಬರ್ತಾ ಏನಂದ್ರೆ ಒಟ್ಟು ಒಬ್ಬರನ್ನ ಕಳ್ಕಣ ಕಳ್ಕಂತ ತಮ್ಮದೇ ಆದಂತ ಒಂದು ಪ್ರತಿಭೆಯನ್ನು ತೋರ್ಸ್ಕೊಂತ ಹೋಗುವಂತ ಒಂದು ಇದು ಬಿಗ್ ಬಾಸ್ ಸೀಸನ್ ಆಗಿರೋದ್ರಿಂದ ಇವತ್ತು ಅವ ಅವರ ಬಾಯಲ್ಲಿ ಆ ರೀತಿ ಬಂದಿದೆ. ನೋಡ್ಬೇಕು, ಇನ್ನು ಬಹಳ ಜನ ಇದ್ದಾರೆ. ಇವರು ಯಾರ್ಯಾರು ಯಾವ್ಯಾವ ತರ ಆದಂತ ವೈಮನಸ್ಸನ್ನು ಇಟ್ಕೊಂಡು ಇವರು ಯಾರು ತಮ್ಮ ಪ್ರತಿಭೆಯ ಮೂಲಕ ಬಿಗ್ ಬಾಸ್ನಲ್ಲಿ ವಿನ್ ಆಗ್ತಾರೆ ಎಂಬುದನ್ನು ಕಾದು ನೋಡ್ಬೇಕು. ಆದರೂ ಇಷ್ಟರಲ್ಲಿ ಎಲ್ಲರೂ ನಾವು ಕರ್ನಾಟಕದ ರಾಜ್ಯಾದ್ಯಂತ ಎಷ್ಟೋ ಜನದ ಬಾಯಲ್ಲಿ ಕೇಳ್ತಾ ಇದ್ದೇವೆ, ಇದನ್ನು ಗೆಲ್ಲೋದು ಹನುಮಂತನೇ ಅನ್ನೋ ಒಂದು ವಿಚಾರಗಳು ಸಹ ಕೇಳಿ ಬರ್ತಾ ಐತಿ. ನೋಡೋಣ, ಇವತ್ತು ಈಗಿಂದಾಗಲೇ ಈಗಾಗಲೇ ಎಲ್ಲರಲ್ಲಿ ವೈಮನಸ್ಸು ಶುರುವಾಗ್ತಾ ಹೊಂಟಿದೆ. ವೈಮನಸ್ಸು, ಮನಸ್ತಾಪ, ಇದರಿಂದಾಗಿ ಈಗ ಬಿಗ್ ಬಾಸ್ ಕೂಡ ಕುಟುಂಬದಂತಿದ್ದ ಬಿಗ್ ಬಾಸ್ ಒಬ್ಬೊಬ್ಬರಾಗಿ ತಮ್ಮ ತಮ್ಮ ಮನಸ್ತಾಪವನ್ನು ಮಾಡಿಕೊಂಡು ಇವತ್ತು ಎಲ್ಲರ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಯಾರು ಇನ್ನೂ ಮನೆಯಿಂದ ಹೊರಗೆ ಹೋಗ್ತಾರೆ, ಯಾರು ಆಯ್ಕೆಯಾಗಿ ವಿಜಯಶಾಲಿ ಆಗ್ತಾರೆ ಎಂಬುದನ್ನು ಕಾದು ನೋಡೋಣ. ಧನ್ಯವಾದಗಳು.